ನಮಸ್ಕಾರ ಸ್ನೇಹಿತರೆ, ಬೆಳಗಾವಿ ಜಿಲ್ಲೆನಲ್ಲಿ ಏನಾದ್ರೂ ಭಿನ್ನಮತ ಹೇಳ್ತು ಅಂದರೆ ಅದು ಯಾವುದೇ ಪಕ್ಷ ಆಗಿರ್ಲಿ, ಕಾಂಗ್ರೆಸ್ ಪಕ್ಷ ಆಗಿರ್ಲಿ ಇಲ್ವಾ ಬಿಜೆಪಿ ಪಕ್ಷ ಆಗಿರ್ಲಿ, ಅಸ್ತಿತ್ವದಲ್ಲಿರ್ತಕ್ಕಂಥ ಸರ್ಕಾರನ ಅಂದ್ರೆ ರಾಜ್ಯ ಸರ್ಕಾರನ ಕೆಡವುವಷ್ಟರ ಮಟ್ಟಿಗೆ ಅದು ಸ್ಟ್ರಾಂಗ್ ಆಗಿರುತ್ತೆ ಅನ್ನೋದು ಈ ಹಿಂದೆ ನಡೆದಿರ್ತಕ್ಕಂಥ ಘಟನೆಗಳಿಂದ ಸ್ಪಷ್ಟ ಆಗಿದೆ. 2018ರಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಜೆಡಿಎಸ್ ಪಕ್ಷ ಒಂದಾಗಿ ಸರ್ಕಾರ ರಚನೆ ಮಾಡ್ತು. 2019ರ ಲೋಕಸಭಾ ರಿಸಲ್ಟ್ ಬಂದ ನಂತರ ಬೆಳಗಾವಿ ಜಿಲ್ಲೆಯಲ್ಲಿ ರಾಜಕೀಯ ಸ್ಫೋಟ ಆಯಿತು. ಆಗ ರಮೇಶ್ ಜಾರಕಿಹೊಳಿ ಅವರ ಒಂದು ಗುಂಪು ಕಾಂಗ್ರೆಸ್ ಪಕ್ಷನ ತೊರೆದು ಬಿಜೆಪಿಗೆ ಬಂತು. ಆಗ ಬೈ ಎಲೆಕ್ಷನ್ ಆಗಿ ಬಿಜೆಪಿ ಸರಳ ಬಹುಮತ ಪಡೆದು ಅಸ್ತಿತ್ವಕ್ಕೆ ಸರ್ಕಾರನ ತಂತು. ಈಗ ಮತ್ತದೇ ಸನ್ನಿವೇಶ ಸೃಷ್ಟಿಯಾಗಿದೆಯಾ? ಬೆಳಗಾವಿ ಜಿಲ್ಲೆಯಲ್ಲಿ ಈಗ ಕಾಂಗ್ರೆಸ್ನಲ್ಲಿ ಎದ್ದಿರತಕ್ಕಂತ ಭಿನ್ನಮತದ ಸ್ಫೋಟ ಮತ್ತೊಮ್ಮೆ ಸರ್ಕಾರದ ತಲೆದಂಡಕ್ಕೆ ಕಾರಣವಾಗುತ್ತಾ? ಈ ಪ್ರಶ್ನೆಗಳು ಯಾಕೆ ಹೇಳ್ತಾ ಇದಾವಪ್ಪ ಅಂದ್ರೆ, ಬೆಳಗಾವಿನಿಂದ ಡಿ.ಕೆ. ಶಿವಕುಮಾರ್ ಅವರ ಬಣದ Lakshmi hebbalkar ಅವರು ತಮ್ಮ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರನ್ನು ಗೆಲ್ಲಿಸಿಕೊಂಡು ಬರುವುದರಲ್ಲಿ ವಿಫಲರಾಗಿದ್ದಾರೆ. ಇದಕ್ಕೆ ಕಾರಣ ಜಾರಕಿಹೊಳಿ ಕುಟುಂಬ ಅಂತ ಹೇಳಲಾಗ್ತಾ ಇದೆ. ಅದೇ ರೀತಿ ಚಿಕ್ಕೋಡಿಯಿಂದ satishjarakiholi ಅವರು ತಮ್ಮ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಗೆಲ್ಲಿಸಿಕೊಂಡು ಬರುವುದರಲ್ಲಿ ಸಫಲರಾಗಿದ್ದಾರೆ. ಯಾವಾಗ satishjarakiholi ಅವರ ಪುತ್ರಿ ಚಿಕ್ಕೋಡಿ ಕ್ಷೇತ್ರದಲ್ಲಿ ಗೆದ್ರು, ತಕ್ಷಣ ಪತ್ರಿಕಾಗೋಷ್ಠಿ ಮಾಡಿದಂತಹ satishjarakiholi ಅವರು ಬೆಳಗಾವಿ ಸೋಲಿಗೆ ಕ್ಯಾಪ್ಟನ್ ಸರಿ ಇಲ್ಲದೆ ಇರೋದೇ ಕಾರಣ ಅಂದ್ರೆ ಅವರು ಇಂಡೈರೆಕ್ಟ್ ಆಗಿ ಬೊಟ್ಟು ಮಾಡಿ ತೋರಿಸಿದ್ದು ಡಿ.ಕೆ. ಶಿವಕುಮಾರ್ ಅವರ ಮೇಲೆ. ಡಿ.ಕೆ. ಶಿವಕುಮಾರ್ ಅವರು ಸಹ ಇದಕ್ಕೆ ಕೌಂಟರ್ ಕೊಟ್ಟರು. ಅವರನ್ನು ಹುಚ್ಚಾಸ್ಪತ್ರೆಗೆ ಸೇರಿಸಿ ಅನ್ನುವಂತ ಹೇಳಿಕೆಯನ್ನ satishjarakiholi ಅವರ ವಿರುದ್ಧ ಡಿ.ಕೆ. ಶಿವಕುಮಾರ್ ಅವರು ಸಹ ಕೊಟ್ಟಿದ್ರು. 2024ರ ಲೋಕಸಭಾ ಚುನಾವಣಾ ಫಲಿತಾಂಶದ ರಿಸಲ್ಟೇ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಒಳಬೇಗುದಿ ಹೊರ ಬರೋದಕ್ಕೆ ಕಾರಣ ಆಗಿದೆಯಾ ಮತ್ತು ಅದು ಸರ್ಕಾರದ ಅಸ್ತಿತ್ವಕ್ಕೆ ಕುತ್ತು ತರಲಿದೆಯಾ? ಈ ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. 2018ರಲ್ಲಿ ಬೆಳಗಾವಿ ರಾಜಕಾರಣದಲ್ಲಿ ರಮೇಶ್ ಜಾರಕಿಹೊಳಿ ಮತ್ತು Lakshmi hebbalkar ಅವರ ನಡುವೆ ಇದ್ದಂತ ಭಿನ್ನಮತದಿಂದಾಗಿ ಕಾಂಗ್ರೆಸ್ ಪಕ್ಷನ ತೊರೆದು ರಮೇಶ್ ಜಾರಕಿಹೊಳಿ ಅವರು ಬಿಜೆಪಿ ಸೇರಿದ್ರು. ಆ ಮೂಲಕ ಅಸ್ತಿತ್ವದಲ್ಲಿದ್ದಂತಹ ಕುಮಾರಸ್ವಾಮಿ ಅವರ ರಾಜ್ಯ ಸರ್ಕಾರ ಪತನಕ್ಕೆ ಕಾರಣ ಆಗಿದ್ರು ರಮೇಶ್ ಜಾರಕಿಹೊಳಿ. ಸ್ನೇಹಿತರೆ, 2024ರ ಲೋಕಸಭಾ ಚುನಾವಣಾ ರಿಸಲ್ಟ್ ನ ನಂತರ ಬೆಳಗಾವಿ ಈಗ ಕೊತ ಕೊತ ಕುದೀತಾ ಇದೆ. ಹೆಚ್ಚು ಕಡಿಮೆ ಬೂದಿ ಮುಚ್ಚಿದ ಕೆಂಡದಂತಿದೆ. ಯಾವ ಕ್ಷಣದಲ್ಲಿ ಬೇಕಾದ್ರೂ ಭಿನ್ನಮತ ಜ್ವಾಲಾಮುಖಿಯಾಗಿ ಸ್ಫೋಟಗೊಳ್ಳುವ ದಿನಗಳು ದೂರ ಇಲ್ಲ ಅಂತಾರೆ ಬೆಳಗಾವಿಯ ಕಾಂಗ್ರೆಸ್ನ ಸ್ಥಳೀಯ ನಾಯಕರುಗಳು. Lakshmi hebbalkar ಅವರಂತೂ ತೀವ್ರ ಅಪಮಾನಕ್ಕೆ, ಅಪಹಾಸ್ಯಕ್ಕೆ ಈಗ ಒಳಗಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೋಪದಿಂದ ಕೊತ ಕೊತ ಕುದೀತಾ ಇದ್ದಾರೆ Lakshmi hebbalkar ಅವರು. ತಮ್ಮ ಮಗನನ್ನು ನಿಲ್ಲಿಸಿ ಗೆಲ್ಲಿಸಿಕೊಂಡು ಬರಲಾಗ್ಲಿಲ್ವಲ್ಲ, ಇದಕ್ಕೆ ಇಲ್ಲಿನ ಸ್ಥಳೀಯ ನಾಯಕರ ಬೆಂಬಲ ಸಿಗದೆ ಇರೋದೇ ನನ್ನ ಮಗನ ಸೋಲಿಗೆ ಕಾರಣ ಅನ್ನೋದು Lakshmi hebbalkar ಅವರಿಗೆ ಸ್ಪಷ್ಟವಾಗಿ ಗೊತ್ತಿದೆ. ತಮ್ಮದೇ ಪಕ್ಷದ 3ಕ್ಕೂ ಹೆಚ್ಚು ಶಾಸಕರ ವಿರುದ್ಧ Lakshmi hebbalkar ಅವರು ಹೈಕಮಾಂಡ್ಗೆ ದೂರು ಕೊಟ್ಟಿದ್ದಾರೆ. ಇವರಿಂದನೇ ನನ್ನ ಮಗನ ಸೋಲಾಯ್ತು.
ಯಾವುದೇ ರೀತಿಯ ಸಹಕಾರ ಕೊಡ್ಲಿಲ್ಲ ಇವರು. ಇನ್ನೊಂದ್ ಕಡೆ ಕಾಂಗ್ರೆಸ್ನಿಂದ, ಅದೇ ಕಾಂಗ್ರೆಸ್ ಪಕ್ಷದಿಂದ satishjarakiholi ಅವರು ಸಹ ತೀವ್ರ ಅಸಮಾಧಾನಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನೀವು ಕೇಳ್ಬೋದು, satishjarakiholi ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಗೆದ್ದಿದ್ದಾರಲ್ಲ, ಅವರ್ಯಾಕೆ ಅಸಮಾಧಾನಗೊಳ್ಳಬೇಕು ಅಂತ. ಅವರ ಅಸಮಾಧಾನಕ್ಕೆ ಕಾರಣ ಅಥಣಿ ಕ್ಷೇತ್ರ ಮತ್ತು ಕುಡಚಿ ಕ್ಷೇತ್ರ. ಈ ಎರಡು ವಿಧಾನಸಭಾ ಕ್ಷೇತ್ರಗಳಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಲೀಡ್ ಸಿಕ್ಕಿಲ್ಲ. ಅಥಣಿ ಶಾಸಕರಾಗಿರ್ತಕ್ಕಂತಹ lakshman savadi ಅವರು ತಮ್ಮ ಕ್ಷೇತ್ರದಲ್ಲೇ ಕಾಂಗ್ರೆಸ್ ಅಭ್ಯರ್ಥಿಗೆ ಲೀಡ್ ಕೊಡಿಸಿಲ್ಲ. ಇದು satishjarakiholi ಅವರ ಅಸಮಾಧಾನಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಈ ಕಡೆ lakshman savadi ಅವರು ಸಹ satishjarakiholi ಅವರ ಆರೋಪದಿಂದ ತೀವ್ರ ಕೋಪಗೊಂಡಿದ್ದಾರೆ. ನಾನು ಕಾಂಗ್ರೆಸ್ ಪಕ್ಷ ಬಿಡ್ತೇನೆ ಅನ್ನುವಷ್ಟರ ಮಟ್ಟಿಗೆ ಕಾಂಗ್ರೆಸ್ನ ನಾಯಕರ ಎದುರು lakshman savadi ಅವರು ಮಾತಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸ್ನೇಹಿತರೆ, lakshman savadi ಅವರಿಗೆ ಕಾಂಗ್ರೆಸ್ನ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು ಒಂದು ಭರವಸೆ ಕೊಟ್ಟಿದ್ರು, 2024ರ ಲೋಕಸಭಾ ಚುನಾವಣೆ ಆದ ನಂತರ ನಿಮಗೆ ಸಚಿವರನ್ನಾಗಿ ಮಾಡಲಾಗುವುದು ಅಂತ. lakshman savadi ಅವರು ಸಹ ಈ ಹಿಂದೆನೆ ಅಸಮಾಧಾನ ವ್ಯಕ್ತಪಡಿಸಿದ್ರು, ನಾನು ಕಾಂಗ್ರೆಸ್ ಬಿಡ್ತೀನಿ ಅನ್ನುವ ಮಾತುಗಳನ್ನು ಆಡಿದ್ರು. ಆಗ ಸಿಎಂ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು 24ರ ಚುನಾವಣೆಯ ನಂತರ ಸಚಿವರನ್ನಾಗಿ ಮಾಡ್ತೀವಿ ಅನ್ನೋ ಆಸೆ ತೋರಿಸಿ ಸಮಾಧಾನ ಮಾಡಿದ್ರು. ಈಗ ಹೇಗಿದ್ರು 2024ರ ಚುನಾವಣೆ ಫಲಿತಾಂಶನೂ ಬಂದಿದೆ, ನನ್ನನ್ನು ಈಗ ಮಿನಿಸ್ಟರ್ ಮಾಡಿ ಅಂತ lakshman savadi ಅವರು ಪಟ್ಟು ಹಿಡಿದು ಕೂತಿದ್ದಾರೆ. ಆದರೆ ಅವರಿಗೆ ಈಗ ಅಡ್ಡಗಾಲಾಗ್ತಾ ಇರೋದು satishjarakiholi ಅವರು ಅಂತ ಹೇಳಲಾಗ್ತಾ ಇದೆ. ಕಾರಣ, ತಮ್ಮ ಮಗಳಿಗೆ ಸವದಿ ಅಥಣಿ ಕ್ಷೇತ್ರದಿಂದ ಲೀಡ್ ಕೊಡಿಸಿಲ್ಲ. ಈಗ lakshman savadi ಅವರು ಮತ್ತೆ ಸಿಎಂ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರ ಮೇಲೆ ನನ್ನನ್ನು ಮಂತ್ರಿ ಮಾಡಿ ಅನ್ನುವ ಒತ್ತಡ ಹೇರೋದಕ್ಕೆ ಶುರು ಮಾಡಿದ್ದಾರೆ. ಒಂದು ಪಕ್ಷ ಈ ಬಾರಿ ಏನಾದ್ರೂ ನನ್ನನ್ನು ಮಂತ್ರಿ ಮಾಡ್ಲಿಲ್ಲ ಅಂದ್ರೆ ಕಾಂಗ್ರೆಸ್ ಪಕ್ಷ ತೊರೆದು ಬಿಜೆಪಿಗೆ ಹೋಗುವುದಾಗಿ ಬೆದರಿಕೆಯನ್ನು ಸಹ ಹಾಕಿದ್ದಾರೆ. ಈ ಕಡೆ satishjarakiholi ಅವರಿಗೂ ಸಹ ಅದೇ ಬೇಕಾಗಿದೆ. ಹಾಗಾಗಿ ಅವರು ಪದೇ ಪದೇ lakshman savadi ಅವರ ಮೇಲೆ ವಾಗ್ದಾಳಿ ಮಾಡ್ತಾ ಇದ್ದಾರೆ. satishjarakiholi ಅವರು lakshman savadi ಅವರ ಮೇಲೆ ಇಷ್ಟೆಲ್ಲ ವಾಗ್ದಾಳಿ ಮಾಡಿದ್ರು ಸಹ ಅವರ ಬೆಂಬಲಿಗರೇನು ಕೈಕಟ್ಟಿ ಕುಳಿತಿಲ್ಲ. ಅವರು ಸಹ satishjarakiholi ಅವರ ಮೇಲೆ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಇದೇ ರೀತಿಯ ಮನೋಭಾವನ lakshman savadi ಅವರ ಮೇಲೆ ಮುಂದುವರಿಸಿದ್ದೆ ಆದರೆ ಮುಂದೊಮ್ಮೆ ಕಾಂಗ್ರೆಸ್ ಅಥಣಿ ಕ್ಷೇತ್ರದಲ್ಲಿ ಏಳ ಹೆಸರಿಲ್ಲದಂತಾಗುತ್ತೆ ಅನ್ನುವ ಎಚ್ಚರಿಕೆಯನ್ನು ಸಹ satishjarakiholi ಅವರ ಬಣದವರಿಗೆ ಲಕ್ಷ್ಮಣ್ ಸವದಿಯ ಬೆಂಬಲಿಗರು ನೀಡುತ್ತಾ ಇದ್ದಾರೆ. ಅಥಣಿ ಕ್ಷೇತ್ರದಿಂದ lakshman savadi ಅವರು ಪ್ರಿಯಾಂಕಾ satishjarakiholi ಅವರಿಗೆ ಲೀಡ್ ಕೊಡಿಸಿಲ್ಲ ಅಂತ ಆಪಾದನೆ ಮಾಡ್ತಾ ಇದ್ದಾರಲ್ಲ, ಆದರೆ ನಮ್ಮ ಕ್ಷೇತ್ರದಲ್ಲಿ ಪ್ರಿಯಾಂಕಾ ಅವರಾಗ್ಲಿ satishjarakiholi ಅವರಾಗ್ಲಿ ಪ್ರಚಾರಕ್ಕೆ ಬಂದಾಗ ನಮ್ಮನ್ನು ಸಂಪರ್ಕ ಮಾಡೇ ಇಲ್ಲ. lakshman savadi ಅವರನ್ನು ಪ್ರಚಾರಕ್ಕೆ ಬನ್ನಿ ಅಂತ ಕರೆದೇ ಇಲ್ಲ.
ಹೀಗಿದ್ದಾಗ ನಾವ್ಯಾಕೆ ಪ್ರಚಾರ ಮಾಡ್ಲಿ, ಕರೆಯದೆ ನಾವ್ ಯಾಕೆ ಹೋಗ್ಲಿ ಅನ್ನೋದು lakshman savadi ಅವರ ಬೆಂಬಲಿಗರ ವಾದ. ಸ್ನೇಹಿತರೆ, ಒಟ್ಟಾರೆಯಾಗಿ ಬೆಳಗಾವಿಯ ಕಾಂಗ್ರೆಸ್ ರಾಜಕಾರಣದಲ್ಲಿ ಭಿನ್ನಮತ ಭುಗಿಲೆದ್ದಿರುವುದಂತೂ ನಿಜ. ಆ ಕಡೆ Lakshmi hebbalkar ಅವರು ಮಗನ ಸೋಲಿನಿಂದ ಕಂಗೆಟ್ಟು ಅಸಮಾಧಾನಗೊಂಡಿದ್ರೆ, ಈ ಕಡೆ satishjarakiholi ಅವರು ಗೆದ್ದಿದ್ರು ಸಹ ತಮ್ಮದೇ ಆದ ಇಬ್ಬರು ಶಾಸಕರ ವಿಧಾನಸಭಾ ಕ್ಷೇತ್ರದಲ್ಲಿ ತಮಗೆ ಲೀಡ್ ಬಂದಿಲ್ಲ ಅನ್ನೋ ಅಸಮಾಧಾನದಿಂದ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಇಬ್ಬರ ಜಗಳ ಈಗ ಕಾಂಗ್ರೆಸ್ನ ಸರ್ಕಾರದ ಅಸ್ತಿತ್ವಕ್ಕೆ ಮುಳ್ಳಾಗುವ ಎಲ್ಲ ಸಾಧ್ಯತೆಗಳು ಇದೆ. lakshman savadi ಅವರನ್ನ ಮಂತ್ರಿಯನ್ನಾಗಿ ಮಾಡೋದಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ಸಹ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಈ ಸಂದೇಶ ಗೊತ್ತಾದ ಮೇಲೆ satishjarakiholi ಅವರು ಅದಕ್ಕೆ ಅಡ್ಡಗಾಲ್ ಹಾಕೋದಕ್ಕೆ ಪದೇ ಪದೇ ಅವರ ಮೇಲೆ ವಾಗ್ದಾಳಿ ಮಾಡ್ತಾ ಇದ್ದಾರೆ. satishjarakiholi ಅವರು lakshman savadi ಅವರ ಮೇಲೆ ಪದೇ ಪದೇ ಬಹಿರಂಗವಾಗಿ ವಾಗ್ದಾಳಿ ಮಾಡ್ತಾ ಇದ್ರು ಸಹ lakshman savadi ಅವರು ಅವರ ಮೇಲೆ ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇಲ್ಲ. ಇದಕ್ಕೆ ಕಾರಣ ಸಹಜವಾಗಿಯೇ ಸಚಿವ ಸಂಪುಟದಲ್ಲಿ ಸ್ಥಾನಕ್ಕಾಗಿ ಆಕಾಂಕ್ಷಿಯಾಗಿರೋದು. ಸುಮ್ಮನೆ ಇಲ್ಲದೆ ಇರೋ ಸ್ಟೇಟ್ಮೆಂಟ್ಸ್ ಗಳನ್ನೆಲ್ಲ ಕೊಟ್ಟು ವಿರೋಧ ಕಟ್ಟಿಕೊಳ್ಳೋದು ಬೇಡ, ಸಚಿವನಾದ ಮೇಲೆ ಈ ಎಲ್ಲದಕ್ಕೂ ಉತ್ತರ ಕೊಡೋಣ ಅನ್ನುವ ನಿರ್ಧಾರಕ್ಕೆ lakshman savadi ಅವರು ಬಂದಿದ್ದಾರೆ ಅಂತ ಹೇಳಲಾಗಿದೆ. ಹಾಗಾಗಿ ಅವರ ಬೆಂಬಲಿಗರ ಮೂಲಕ satishjarakiholi ಅವರಿಗೆ ತಿರುಗೇಟು ಕೊಡುವ ಪ್ರಯತ್ನಗಳನ್ನು lakshman savadi ಅವರು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಆ ಕಡೆ Lakshmi hebbalkar ಅವರು ತಮ್ಮ ಮಗನ ಸೋಲಿನಿಂದಾಗಿ satishjarakiholi ಅವರ ಮೇಲೆ ಕೋಪಗೊಂಡಿದ್ರೆ, ಈ ಕಡೆ lakshman savadi ಅವರು ಸಹ ಸಚಿವ ಸ್ಥಾನದ ಆಕಾಂಕ್ಷಿಯಾಗಿದ್ದಾರೆ. ಒಂದು ಪಕ್ಷ ಸಚಿವ ಸ್ಥಾನ ಏನಾದ್ರೂ ಸಿಗದೆ ಹೋದರೆ ಖಂಡಿತ lakshman savadi ಅವರು ಕಾಂಗ್ರೆಸ್ಗೆ ಗುಡ್ ಬೈ ಹೇಳುವುದರಲ್ಲಿ ಯಾವುದೇ ಸಂಶಯಗಳು ಈ ಕ್ಷಣಕ್ಕೆ ಕಾಣ್ತಾ ಇಲ್ಲ. ಹಾಗಾಗಿ ನಾನು ಹೇಳಿದ್ದು, ಈಗಿನ ರಾಜ್ಯ ಸರ್ಕಾರಕ್ಕೆ ಬೆಳಗಾವಿಯ ಈ ಬೆಳವಣಿಗೆಗಳು ಟೆನ್ಷನ್ ಕೊಟ್ಟಿದೆ. ಮುಂದೊಂದು ದಿನ ಇದೇ ದೊಡ್ಡದಾಗಿ ಸರ್ಕಾರದ ಪತನಕ್ಕೂ ಕಾರಣವಾಗುತ್ತೆ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇದರ ಬಗ್ಗೆ ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.